ಅಮ್ಮಿ ಅಮ್ಮಿ, ಬ್ಯಾಡ ಬಿಡ್ರಿ ಅಮ್ಮಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 5 ಗಂಟೆ ಆಗೈತೆ ನೋಡ್ರಿ. ನಾನು 4:30ಗೆ ಎದ್ದಿದ್ದೆ. ಎದ್ದು ಫಸ್ಟಿಗೆ ಕೈ ಕಾಲು ಮುಖ ತಕ್ಕೊಂಡು ಜೀರಿಗೆ ನೀರನ್ನು ರೆಡಿ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ಕುಡಿಯಾಕಂತೀನಿ ನೋಡ್ರಿ. ಇನ್ನು ಫುಲ್ ಚಳಿ ಅಂತೂ ಬಿಟ್ಟೇ ಇಲ್ಲ ನಮ್ಮ ಮನೆಯವ್ರಿಗೆ, ಹೊಚ್ಕೊಂಡ್ಬಿಟ್ಟು ಹಂಗೆ ಕುಡಿಯಾಕತ್ತಿದ್ರು. ಅಂದ್ರೆ ನಾನು ರೆಡಿ ಮಾಡ್ಕೊಂಡಿದ್ದೆ. ಹಂಗೆ ಅವರು ಎದ್ದಿದ್ರಲ್ಲ ಅಂತ ಅವ್ರಿಗೆ ಕೊಟ್ರಾಯ್ತಂತ ನೀರು ಕೊಟ್ಟು ಹಂಗೆ ಮಾತಾಡ್ಕೊತ ನೀರನ್ನು ಕುಡಿದ್ರಾಯ್ತಂತ ರೀ. ಅಂದ್ರೆ ಬೆಳಗ್ಗೆ ಎದ್ದು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ರೆ ಫುಲ್ ಫ್ರೆಶ್ನು ಅನಿಸುತ್ತೆ ಮತ್ತು ಥಂಡಿನೂ ಸ್ವಲ್ಪ ಕಡಿಮೆ ಹತ್ತುತ್ತೆ. ಅಂದ್ರೆ ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ನಾವು ತಣ್ಣೀರು ಕುಡಿದ್ಬಿಟ್ರೆ ಇನ್ನಷ್ಟು ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಜೀರಿಗೆ ನೀರು ಅಥವಾ ಹಾಗೆ ನಾರ್ಮಲ್ ಬಿಸಿ ನೀರು ಮಾಡ್ಕೊಂಡು ಎದ್ದ ಕೂಡಲೇ ಮುಖ ತಕ್ಕೊಂಡು ಕುಡಿಯೋದು ಭಾಳ ಬೆಸ್ಟ್ ರೀ. ಹಾಗಾಗಿ ನೀರೆಲ್ಲ ಕುಡಿದು ಮನೆ ಕೆಲಸ ಎಲ್ಲ ಫೈನಲಿ ಕಂಪ್ಲೀಟ್ ಮಾಡಿದೆ ರೀ. ಇವಾಗ ಟೈಮ್ 8 ಗಂಟೆ ಆಗಿ ಹೋಗಿತ್ತ. 8ಕ್ಕೆ ನಾಷ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಈಗಿದ್ರೆ ನಾನು ಇವತ್ತು ಪಾಲಕ್ ಚಪಾತಿ ಮತ್ತು ಚಟ್ನಿ ರೆಡಿ ಮಾಡ್ಕೊಳ್ಳೋಣಂತ ಫಸ್ಟಿಗೆ ಪಾಲಕನ್ನು ಬೆನ್ಸ್ಕೊಳಕಿದ್ರೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಇದು ಅಂತೂ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಮಸ್ತ್ ಇರ್ತಾವೆ ರೀ ಪಾಲಕ್ ಚಪಾತಿ. ಈಗಿದ್ರೆ ನಾನು ಪಾಲಕ್ ಬೆನ್ಸಕ್ಕೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಏನು ಪಾಲಕ್ ಸೋಸಿ ತೊಳೆದು ಈ ರೀತಿ ನಾನು ಅರ್ಬಿ ಒಳಗೆ ಸುತ್ತಬಿಟ್ಟು ಇಟ್ಟಿರ್ತೀನಿ ರೀ. ಕವರ್ದಾಗ ಹಾಕಿಬಿಟ್ಟು ಬೇಕಂದಾಗ ಪಟ್ ಅಂತ ಹೇಳಿ ಯೂಸ್ ಮಾಡಕ್ಕೆ ಬರುತ್ತಂದ್ರೆ ನಾನು ಪಾಲಕ್ ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ಟು ಸುತ್ತಿ ಆಮೇಲೆ ಕವರ್ದಾಗ ಹಾಕಿ ಫ್ರಿಜ್ನಾಗ ಇಟ್ಕೊಂಡ್ಬಿಟ್ರೆ ಆಯ್ತು. ಒಂದು 4-5 ದಿವಸ ಆರಾಮ್ಸ್ರಿ ಇರುತ್ತೆ ರೀ, ಅಂದ್ರೆ ಹಾಳಾಗಂಗಿಲ್ಲ. ಹಂಗೆ ಡಬ್ಬಿ ಹಾಕಿ ಇಟ್ಬಿಟ್ರೆ ಅದು ನೀರಿನ ಅಂಶ ಇತ್ತಂದ್ರೆ ಅದು ಜಲ್ದಿ ಹಾಳಾಗುತ್ತಂತ ಈ ರೀತಿ ಮಾಡೋದಷ್ಟೆ. ಈಗ ಅದು ನೀರೇನು ಬಿಸಿ ಮಾಡಕ್ಕೆ ಇಟ್ಟಿದ್ದೆಲ್ರಿ ಪಾಲಕ್, ಒಂದೆರಡು ಸೂಡಷ್ಟು ಪಾಲಕನ್ನು ತೊಗೊಂಡ್ಬಿಟ್ಟು ಬಿಸಿನೀರಿಗೆ ಹಾಕಿ ಒಂದು ನಿಮಿಷ ಅಷ್ಟೇ ಕುದಿಸ್ಕೋಬೇಕ್ರಿ. ಅಂದ್ರೆ ಒಂದು ಕುದಿ ಕುದಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಅದು ಕಲರು ಚೇಂಜ್ ಆಗಂಗಿಲ್ಲ ಮತ್ತು ಅದ್ರ ಪಾಲಕ್ಕಿನ ಒಗರ ಅಂಶನೂ ಕಮ್ಮಿ ಆಗುತ್ತೆ ರೀ. ನಾವು ಹಂಗೆ ರುಬ್ಬಿ ಹಾಕಿ ಮಾಡಿದಾಗ ಏನೈತಲ್ಲ ಅದು ಕಲರ್ ಚೇಂಜ್ ಆಗುತ್ತೆ ಮತ್ತು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡೋದು ಬೆಸ್ಟ್ ರೀ. ನಾವು ಪಾಲಕ್ ಪನ್ನೀರ್ ಮಾಡೋಕ್ಕೂ ಇದೇ ರೀತಿ ಮಾಡಬೇಕಾಗುತ್ತೆ. ಈಗಿದ್ರೆ ಅದು ಬಿಸಿನೀರಿಂದ ತೆಗೆದ್ಬಿಟ್ಟು ಚಾಣಿ ಒಳಗೆ ಹಾಕಿ ಮ್ಯಾಲೆ ಸ್ವಲ್ಪ ತಣ್ಣೀರನ್ನು ಹಾಕಿಬಿಟ್ಟು ಅದನ್ನ ತಣ್ಣಗೆ ಮಾಡ್ಕೊಂಬಿಡ್ಬೇಕ್ರಿ ಜಲ್ದಿ. ಅಂದ್ರೆ ಅದು ಕುದಿಯೋದನ್ನು ಅಂದ್ರೆ ಬಿಸಿ ಕಮ್ಮಿ ಆಗಬೇಕು. ಹಾಗಾಗಿ ನೀರನ್ನು ಹಾಕಿ ಇಟ್ಟಿದ್ದೀನಿ. ಇನ್ನಿದ್ರ ಅದನ್ನ ಪೇಸ್ಟ್ ಮಾಡ್ಕೋಬೇಕಲ್ರಿ ಪಾಲಕ್ ಚಪಾತಿ ಮಾಡೋಕೆ. ನಾನಿಲ್ಲಿ 1 ಇಂಚಷ್ಟು ಶುಂಠಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಪಾಲಕ್ ಹಾಕಿ ಪೇಸ್ಟ್ ಮಾಡ್ಕೊತೀನಿ ರೀ.
ಈಗ ಅದು ಶುಂಠಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಮತ್ತು ಕುದಿಸಿಟ್ಟಿದ್ದ ಪಾಲಕನ್ನು ಹಾಕಿಬಿಟ್ಟು ಅದನ್ನ ನೈಸಾಗಿ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಇದಕ್ಕೆ ಬೇಕಂದ್ರೆ ನೀವು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಮತ್ತು ಪುದೀನ ಇದ್ರಂತೂ ಹಾಕಿದ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಪುದೀನ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದು. ಈಗ ಹಾಕಿಬಿಟ್ಟು ಈ ರೀತಿ ನೈಸಾಗಿ ರುಬ್ಬಿ ತೊಗೊಂಡಿದ್ದೀನಿ ನೋಡಿರಿ. ಇದಕ್ಕೆ ಗೋಧಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಹಾಕಿಬಿಟ್ಟು ಕಲಸಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬಿಟ್ಟು ಒಂದು 10 ನಿಮಿಷ ಇಟ್ಟು ಚಪಾತಿ ಮಾಡ್ಕೊಂಡ್ರೆ ಆಯಿತು. ಪರಾಠ ಆದರೂ ಅನ್ಬೋದು, ಚಪಾತಿ ಆದರೂ ಅನ್ಬೋದು. ಇದ್ರೊಳಗಿನ್ನ ಫಿಲ್ಲಿಂಗ್ ಮಾಡಿಬಿಟ್ಟು ಪನ್ನೀರ್ ಅಥವಾ ಆಲೂ, ಸಾರಿ, ಆಲೂ ಪಲ್ಯ ಫಿಲ್ಲಿಂಗ್ ಮಾಡಿಬಿಟ್ಟು ನಾವು ಪರೋಟ ಥರ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಆ್ಯಕ್ಚುಲಿ ಮನು ಅದನ್ನೇ ಕೇಳಾಕತ್ತಿದ್ದ, ನೆಕ್ಸ್ಟ್ ಟೈಮ್ ಮಾಡೋಣ ಹೇಳಪ್ಪಿ ಅಂತ ಹೇಳ್ಬಿಟ್ಟು. ಅಂದರೆ ಈಗ ಅರ್ಜೆಂಟ್ ಇದ್ದರೆ ಲೇಟ್ ಆಗುತ್ತಲ್ಲ ಅಂತ ನಾನು ಸಿಂಪಲಾಗಿ ಈ ರೀತಿ ಮಾಡಾಕತ್ತಿದ್ದು. ಅದು ರುಬ್ಬಿಟ್ಟಿದ್ದ ಪಾಲಕ್ ಪೇಸ್ಟನ್ನು ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟು ಮತ್ತು ಒಂದೆರಡು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅಜ್ವೇನ ಅಂದರೆ ಬೇಕಂದ್ರೆ ಹಾಕ್ಬೋದು, ಹಾಕ್ಬಿಟ್ರೆ ಚಲೋ ಆಗ್ತೈತಿ. ಈಗ ಜೀರಿಗೆ ಅಜ್ವೇನ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಹಿಟ್ಟನ್ನು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕ್ರಿ. ಅಂದ್ರೆ ಭಾಳ ಗಟ್ಟಿನೂ ಇರಬಾರ್ದು, ಭಾಳ ಮೆತ್ತಗೂ ಇರಬಾರ್ದು, ಅದಕ್ಕೆ ಕಲ್ಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಗಾದ್ರೆ ಈಗ ನಾನು ಈ ರೀತಿ ಕಲಸಿದ್ದು ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಚಲೋ ಹೊತ್ನಾಗೆ ಮಿದ್ಕೊಂಡು, ಅಂದ್ರೆ ನೀವು ಕಲಸ ಮುಂದೆ ಇದಕ್ಕೆ ಒಂದು ಬಟ್ಲಷ್ಟು ಮೊಸರಾದ್ರೂ ಹಾಕಿ ಕಲಸ್ಬೋದು. ಮತ್ತು ಮಜ್ಜಿಗೆ ಇದ್ರೆ ಮಜ್ಜಿಗೆ ಹಾಕಿ ಕಲಸ್ಬಿಟ್ರೆ ಇನ್ನಷ್ಟು ಚಪಾತಿ ಏನಿತ್ತಲ್ರಿ ಸಾಫ್ಟಾಗಿ ಬರ್ತಾವೆ. ಇದ್ದಿತ್ತಿಲ್ಲ ಅಂದ್ರೆ ಈ ರೀತಿ ನಾರ್ಮಲಾಗಿ ಕಲಿಸ್ಕೋಬೋದು. ಇದ್ರ ಅದನ್ನೇ ಕಲಿಸ್ಬಿಟ್ಟು ಎಣ್ಣೆ ಹಚ್ಚಿ ಮುಚ್ಚಿಟ್ಟಿದ್ದೀನಿ ರೀ ಒಂದು 10 ನಿಮಿಷ ನೆನಿಲಿ ಅಂತೇಳಿ. ಈಗಿದ್ರೆ ನಾನು ಈ ಕಡೆ ಚಟ್ನಿನೂ ರೆಡಿ ಮಾಡ್ಕೊಂಡ್ರಾಯ್ತಂತ. ಅಂದರೆ ಚಟ್ನಿ ಅಥವಾ ಉಪ್ಪಿನಕಾಯಿ ಹಿಂಡಿ ಏನಾದರೂ ಹಚ್ಕೊಂಡು ತಿನ್ಬೋದು. ಒಟ್ಟಿನಲ್ಲಿ ಆರೋಗ್ಯಕ್ಕೆ ಒಳ್ಳೇದಿರುತ್ತಲ್ರಿ, ಹಾಗಾಗಿ ಈ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್. ಈಗ ನಾನು ಮೊಸರು ಮತ್ತು ಪುಟಾಣಿ ಎಲ್ಲ ಹಾಕಿಬಿಟ್ಟು ಚಟ್ನಿ ಸಿಂಪಲ್ಲಾಗೆ ಗ್ರೀನ್ ಚಟ್ನಿ ರೆಡಿ ಮಾಡಿದ್ದೀನಿ ನೋಡಿರಿ. ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ದು, ಹಾಗಾಗಿ ಅದು ಗ್ರೀನ್ ಆಗೈತೆ ಅಷ್ಟೇ. ಅಂದರೆ ಒಂದು ಬಟ್ಲಷ್ಟು ಮೊಸರು ಹಾಕಿ ಮಾಡ್ಕೊಂಬಿಟ್ರೆ ಆಯಿತು. ಅದು ಕೊಬ್ಬರಿ ಇದ್ದಿತ್ತಿಲ್ಲ ಅಂದ್ರೂ ಈ ರೀತಿ ಮಾಡ್ಕೋಬೋದು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ, ನಾನು ಯಾವ ರೀತಿ ಮೊಸರು ಚಟ್ನಿ ಮಾಡ್ಕೋದಂಥೇಳಿ. ಈಗಿದ್ರೆ ಅದನ್ನು ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯ್ತು ನೋಡಿರಿ, ಸಖತ್ತಾಗಿರುತ್ತೆ. ಇದಕ್ಕಂತೂ ಪನ್ನೀರ್ ಫಿಲ್ಲಿಂಗ್ ಹಾಕಿ ಮಾಡಿಬಿಟ್ರೆ ಆಯ್ತು, ಇನ್ನೂ ಮಸ್ತ್ ಆಗುತ್ತೆ. ಅಂದರೆ ಪನ್ನೀರ್ ಏನು ರೆಡಿ ಮಾಡಿ ಇಟ್ಟಿರ್ತೀವಲ್ಲ ಅದನ್ನ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಮತ್ತು ಸ್ವಲ್ಪ ಆಮ್ಚೂರು ಪುಡಿ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಇದ್ರೊಳಗೆ ಫಿಲ್ ಮಾಡಿಬಿಟ್ಟು ಸ್ವಲ್ಪ ದಿಪ್ಪ ದಿಪ್ಪಾಗಿ ಪರಾಠ ಮಾಡಿಬಿಟ್ರೆ ಆಯಿತು. ಮಕ್ಕಳಿಗಂತೂ ಭಾಳ ಬೆಸ್ಟ್ ನೋಡಿರಿ. ಈಗ ರೆಡಿ ಮಾಡಿ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಅಡುಗೆ ಮನೆ ಅಂದರೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನಾಗಿ ಇಟ್ಬಿಟ್ರೆ ಟೆನ್ಷನ್ ಅನ್ಸಂಗಿಲ್ಲ ರೀ. ಅಂದರೆ ಬಾಂಡೆ ಇಟ್ಬಿಟ್ರೆ ಟೆನ್ಷನ್ ಅನ್ಸಂಗಿಲ್ಲ, ಆದರೆ ಗ್ಯಾಸ್ ಕಟ್ಟಿ ಮೇಲೆ ಎಲ್ಲ ಅಲ್ಲೇ ಅಲ್ಲಿರಲ್ಲೇ ಸಾಮಾನು ಇಟ್ಟು ಹೋಗ್ಬಿಟ್ರೆ ಏನಂತಲ್ಲ ಫುಲ್ ಬಂದ ಕೂಡಲೇ ಟೆನ್ಷನ್ ಆಗುತ್ತೆ. ಹಾಗಾಗಿ ಎಲ್ಲರೂ ಹೋಗೋಕ್ಕಿಂತ ಮುಂಚೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನಾಷ್ಟ ಎಲ್ಲ ಮುಗಿಸಿ ಕ್ಲೀನ್ ಮಾಡಿಬಿಟ್ಟು ನಮ್ಮ ಮನೆಯವ್ರದ್ದು ಅಷ್ಟು ದೇವಸ್ಥಾನ ಮಾಡಿಬಿಟ್ಟು ಹೋದ್ರಾಯ್ತಂತ ಅವರಿಗೆ ವ್ಯವಸ್ಥೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಫುಲ್ ಸಣ್ಣ ಹುಡುಗರ ಥರ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಯಾರೇ ಮನುಷ್ಯರಾಗಲಿ ಸ್ವಲ್ಪ ಪೇನ್ ಇದ್ದಾಗ ಅದೇ ಥರ ಅನ್ಸುತ್ತೆ ರೀ. ಅಂದರೆ ಅದು ನೋವು ಇದ್ದವ್ರಿಗೇ ಗೊತ್ತಾಗೋದು. ನಾನಿದ್ರೆ ಎಷ್ಟು ಕೇರ್ ಮಾಡಿಬಿಟ್ರು ನಾನೇ ಮತ್ತೆ ಬೈಸ್ಕೋಬೇಕಾಗುತ್ತೆ. ಯಾಕಂದ್ರೆ ಅದು ಉರಿತಾ ಇರ್ತೈತಲ್ರಿ ಗಾಯ ಆದಾಗ, ಡೆಟಾಲ್ ಹಚ್ಚಿ ಒರೆಸೋಣ ಫುಲ್ ಉರ್ಯಾಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಫುಲ್ ಆ ಥರ ಮಾಡಾಕತ್ತಿದ್ರು. ಆದ್ರೂ ಒತ್ತಾಯ ಮಾಡಿಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು, ಅಂದರೆ ಡೈಲಿ ರೀತಿ ಒರೆಸಿ ಒಂದೆರಡು ಟೈಮ್ ಮಲಾಮ್ ಹಚ್ಬಿಟ್ರೆ ಅದು ಜಲ್ದಿ ಕಡಿಮೆ ಆಗುತ್ತೆ ರೀ. ನಾವು ಅದನ್ನ ಕೇರ್ ಮಾಡ್ಲಿಕ್ಕಂದ್ರೆ ಡಸ್ಟ್ ಕೂತ್ಬಿಟ್ಟು ಇನ್ನಷ್ಟು ಸಣ್ಣ ಗಾಯ ಇದ್ದಿದ್ದು ದೊಡ್ಡ ಗಾಯ ಆಗಿಬಿಟ್ಟು ಅದು ಹೆಚ್ಚಿಗೆ ಪ್ರಾಬ್ಲಮ್ ಮಾಡುತ್ತೆ. ಒಂದು ಸಲ ಹಾಗೆ ಆಗಿತ್ತು, ಹೇಳಿದ್ದಿಲ್ಲ ರೀ, ಕಾಲಿಗೆ ಬಡ್ಕೊಂಬಂದಿದ್ದು. ಅದು ಇಂಜೆಕ್ಷನು ಮಾಡ್ಕೊಂಡಿದ್ದಿಲ್ಲ. ಒಂದು ವಾರ ಒಳಗೆ ಫುಲ್ ಎಲ್ಲ ಇಷ್ಟೇ ಇದ್ದಿದ್ದು ಇಷ್ಟು ದೊಡ್ಡದಾಗಿ ಮತ್ತೆ ದೆಹಲಿ ಅದನ್ನ ಡ್ರೆಸ್ಸಿಂಗ್ ಮಾಡಿಬಿಟ್ಟು ಕಡಿಮೆ ಮಾಡಿದೆ. ಹಂಗೆ ಅದನ್ನೇ ಹೇಳ್ಕೊತ ಬೈಕೊಂತನೇ ಡ್ರೆಸ್ಸಿಂಗ್ ಮಾಡೋದಂದ್ರೆ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ನಿಮ್ಗೆ ಜಲ್ದಿ ಆರಾಮಾಗುತ್ತೆ. ಇವಾಗ ಬೈತ್ರಿ, ಆರಾಮಾದ್ಮೇಲೆ ನಿಮಗೆ ಚಲೋ ಅನಿಸುತ್ತಲ್ಲ ಅಂತ ಹೇಳ್ತಾ ಇದ್ದೆ ರೀ. ನನ್ನ ಮಗಳಿದ್ರೆ ಹೋಲ್ ಬಿಡ್ರಿ ಮಮ್ಮಿ, ಯಾಕೆ ತ್ರಾಸ ಕೊಡಾಕತ್ತೀರಿ ಅಂತ ಅನಾಕತ್ತಿದ್ಲು. ಫಸ್ಟಿಗೆ ಡೆಟಾಲ್ ಹಚ್ಚಿ ಒರ್ಸಿದ ತಕ್ಷಣ ಏನೈತಲ್ರಿ, ಉರ್ಯಾಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಆ ಥರ ಮಾಡಾಕತ್ತಿದ್ರು. ಅಂದ್ರೆ ಅದು ಸ್ವಲ್ಪ ಉರಿಯುತ್ತೆ ರೀ, ಮತ್ತು ಒಂದು ನಿಮಿಷ ಮತ್ತೆ ಕಡಿಮೆ ಆಗುತ್ತಲ್ಲ, ಅಂದ್ರೆ ನೋವು ಕಮ್ಮಿ ಆಗುತ್ತೆ. ಹಂಗೆ ಬಿಟ್ರೆ ಏನೈತಲ್ಲ ಮತ್ತಷ್ಟು ಜಾಸ್ತಿ ನೋವು ಆಗುತ್ತೆ. ಅಂದ್ರೆ ಅದ್ರೊಳಗೆ ಏನಾದರೂ ಡಸ್ಟ್ ಕುಂತ್ಬಿಟ್ರೆ ಅದು ಇನ್ನಷ್ಟು ಇನ್ಫೆಕ್ಷನ್ ಆಗಿ ದೊಡ್ಡದಾಗೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಡೈಲಿ ಎರಡು ಟೈಮ್ ಈ ರೀತಿ ನಾನು ಕಾಟನ್ ತೊಗೊಂಡ್ಬಿಟ್ಟು, ಅಂದ್ರೆ ಹತ್ತಿ ತೊಗೊಂಡು ಅದಕ್ಕೆ ಡೆಟಾಲ್ ಹಚ್ಚಿ ನೀಟಾಗಿ ಒರೆಸ್ಬಿಡ್ತೀನಿ ರೀ. ಅಂದ್ರೆ ಸ್ವಲ್ಪ ಬೈತಾ ಇರ್ತಾರೆ ಹಂಗೆ, ಆದ್ರೂ ಮತ್ತೇನು ಮಾಡೋದು, ಮತ್ತೆ ಜಾಸ್ತಿ ಆದಮೇಲೆ ಇನ್ನಷ್ಟು ಬೈಸ್ಕೊಳ್ಳೋಕ್ಕಿಂತ ಇವಾಗ ನಾ ಸ್ವಲ್ಪ ಬೈಸ್ಕೊಂಡ್ರು ಅದನ್ನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮಲಾಮ್ ಹಚ್ಬಿಟ್ರೆ ಆಯಿತು, ಜಲ್ದಿ ಕಡಿಮೆ ಆಗುತ್ತೆ. ಏನು 2 ನಿಮಿಷ ಬೈತಾರೋ, ಆಮೇಲೆ ಸುಮ್ಮ ಕೂಡ್ತಾರೋ, ಅವರಿಗೆ ಗೊತ್ತಾಗುತ್ತಲ್ಲ ಕಡಿಮೆ ಆದಮೇಲೆ ಅಂತಾರೋ, ಏ ಚಲೋ ಕೇರ್ ಮಾಡಿ ಅಂತೇಳಿ ಅನಿಸ್ತೈತಿ. ಅಂದ್ರೆ ಅವ್ರ ಮನಸ್ಸಾಕ್ಷಿಗಾರ ಗೊತ್ತಿರುತ್ತಲ್ರಿ. ಹಾಗಾಗಿ ನಮ್ದು ಎಷ್ಟು ಕರ್ತವ್ಯ ಐತಲ್ಲ ಅಷ್ಟು ಮಾಡ್ತಾ ಇರೋದು. ಅದು ಫುಲ್ ಡೆಟಾಲ್ ಹಚ್ಚಿ ಒರೆಸಿದ ತಕ್ಷಣ ಉರ್ಯಾಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಒಂದು 2 ನಿಮಿಷ ಉರಿಯುತ್ತೆ, ಆಮೇಲೆ ಕಡಿಮೆ ಆಗುತ್ತೆ. ಈಗಿದ್ರೆ ನಾವು ಅವರಿಗೆಲ್ಲ ವ್ಯವಸ್ಥೆನ ಮಾಡಿಬಿಟ್ಟು ಒಂದು ಇವೆಂಟ್ ಇತ್ತು ಅಂದ್ರೆ ನಮ್ಮ ತಂಗಿ ಬಾ ಅಂತ ಭಾಳ ಕಾಲ್ ಮಾಡಾಕತ್ತಿದ್ಲು. ಹಾಗಾಗಿ ಮತ್ತು ಮನ್ಯಾಗ ಇದ್ವಲ್ಲ ತನು ಮನು ಮತ್ತು ನಾನು, ಹಾಗಾಗಿ ಹೋಗಿ ಬರಂತ ನಮ್ಮ ಮನೆಯವ್ರು ಅಂದರು. ಅಂದ್ರೆ ಮನ್ಯಾಗ ಕೂತು ಏನು ಮಾಡ್ತೀರಿ, ಮನು ಬ್ಯಾಡ ಅಂತ ಅನ್ನಕತ್ತಿದ್ದ, ಪಪ್ಪನ ಜೊತೆ ಯಾರೂ ಇರಂಗಿಲ್ಲ ಬ್ಯಾಡ ಅಂತ ಅನ್ನಕತ್ತಿದ್ದ. ನಮ್ಮ ಮನೆಯವ್ರು ಅಂದರು, ಇಲ್ಲ ನಾನು ಒಬ್ಬನೇ ಇರ್ತೀನಿ, ನೀವು ಹೋಗಿ ಬರ್ರಿ ಅಂತ ಅಂದರು. ಅಂದ್ರೆ ಅವ್ರಿಗೆ ಒಬ್ರಿಗೆ ಬಿಟ್ಟು ಹೋಗಾಕ ನಮಗೂ ಟೆನ್ಷನ್ ಅಂತ ಅನಿಸ್ತಾ ಇರ್ತೈತ್ರಿ. ಆದ್ರೆ ನಮಗೆ ಮಾತ್ರ ಅವ್ರು ದಿನ ಬಿಟ್ಟು ಹೋಗ್ತಿರ್ತಾರೆ ಹೊರಗಡೆ. ಆದ್ರೆ ನಾವು ಎಲ್ಲರೇ ಅವ್ರಿಗೆ ಹೊರಗಡೆ ಬಿಟ್ಟು ಹೋಗೋದಂದ್ರೆ ಸ್ವಲ್ಪ ಬೇಜಾರಂತ ಅನಿಸ್ತೈತಿ. ಆದ್ರೂ ಫೈನಲಿ ನಾನು ತನು ಮನು ಬಂದೀವಿ ನೋಡ್ರಿ. ಅಂದ್ರೆ ಇಲ್ಲಿ ಇವೆಂಟ್ ಇತ್ತಂದ್ರೆ ಇದು ಹರ್ಬಲ್ ಲೈಫ್ದು ಇವೆಂಟ್ ಇತ್ತು. ನಮ್ಮ ತಂಗಿ ಬಾ ಅಂತ ಭಾಳ ಫೋನ್ ಹಚ್ಚಾಕತ್ತಿದ್ಲು, ಹಾಗಾಗಿ ಬಂದೀವಿ ನೋಡ್ರಿ. ಸಿಕ್ಕಾಪಟ್ಟೆ ಜನನೂ ಇದ್ದರು. ಅಂದರೆ ಹೆಲ್ತ್ ಪ್ರಾಬ್ಲಮ್ ಇದ್ದವರು ಮತ್ತು ವೇಟ್ ಲಾಸ್ ಆಗೋರು ಅದನ್ನ ಕುಡಿದು ಬಿಟ್ರೆ, ಅಂದ್ರೆ ಹರ್ಬಲ್ ಲೈಫ್ ಅಂತ ಅದು ಶೇಕ್ ಇರುತ್ತಲ್ರಿ, ಅದನ್ನ ಕುಡಿದು ಬಿಟ್ರೆ ವೇಟ್ ಲಾಸ್ ಆಗ್ತೈತಿ ಮತ್ತು ಹೆಲ್ತ್ ಪ್ರಾಬ್ಲಮ್ನು ಸರಿ ಹೋಗ್ತೈತಿ ಅಂತ ಭಾಳ ಜನ ಹೇಳಾಕತ್ತಿದ್ರು. ಆಕಿನೂ ನಮ್ಮ ತಂಗಿನೂ 10 ಕೆಜಿ ವೇಟ್ ಲಾಸ್ ಮಾಡ್ಯಾಳ ಅಂತ್ರಿ. ಹಾಗಾಗಿ ಹರ್ಬಲ್ ಲೈಫ್ ಶೇಕ್ ಕುಡಿದ್ಬಿಟ್ಟು, ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಅದನ್ನೊಂದು ಗ್ಲಾಸ್ ಶೇಕ್ ಕುಡಿದ್ಬಿಟ್ರೆ ಮಧ್ಯಾಹ್ನ ತನಕ ಹಸಿನೂ ಆಗಲ್ಲ ಅಂದರೆ. ಅದ್ರೊಳಗೆ ಪ್ರೋಟೀನ್, ವಿಟಮಿನ್ ಎಲ್ಲ ಥರ ನಮ್ಮ ದೇಹಕ್ಕೆ ಬೇಕಾಗಿದ್ದು ನ್ಯೂಟ್ರಿಷನ್ ಎಲ್ಲ ಇರುತ್ತಂತ. ಹಾಗಾಗಿ ಒಳ್ಳೇದಾಗುತ್ತಂತ ಹೇಳಾಕತ್ತಿದ್ರು. ಭಾಳ ಜನನು ಬಂದ್ಬಿಟ್ಟು ಅವ್ರದ್ದು ಹೆಲ್ತ್ ರಿಸಲ್ಟ್ನು ಹೇಳಾಕತ್ತಿದ್ರು, ಒಳ್ಳೇದಾಗೈತೆ ಅಂತೇಳಿ. ಈಗ ಅಲ್ಲೆಲ್ಲ ಅದು ಇವೆಂಟ್ ಮುಗಿಸ್ಕೊಂಡ್ಬಿಟ್ಟು ನಾನು ಮತ್ತು ತನು ಏನೈತಲ್ರಿ ಗುಡಿ ಅಕ್ಕೋರ್ ಮನೆಗೆ ಬಂದಿದ್ವಿ. ಅವರಿಗೆ ಸ್ವಲ್ಪ ಅಂದ್ರೆ ಅವ್ರ ಮಗಳಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಬಂದ್ಬಿಟ್ಟು ಮಾತಾಡ್ಕೊತ ಕುಂತಿದ್ವಿ. ಅಂದರೆ ಯಾವುದೇ ಮನುಷ್ಯ ಆಗಲಿ ಕಷ್ಟಕ್ಕೆ ಹೋಗಬೇಕು, ಇನ್ನು ಏನರೆ ಸುಖಕ್ಕೆ ಹೋಗ್ಲಿಕ್ಕಂದ್ರೂ ನಡಿತೈತಿ. ಕಷ್ಟ ಅಂತ ಅನ್ನಿಸ್ದಾಗ ಅವರಿಗೆ ನಾವು ಹೋಗಿ ಭೇಟಿಯಾಗಿ ಬಂದುಬಿಟ್ರೆ ನಮಗೂ ಒಂಥರ ಸಮಾಧಾನ, ಅವರಿಗೂ ಒಂಥರ ಸಮಾಧಾನ ರೀ. ನನಗೂ ಗೊತ್ತಿದ್ದಿಲ್ಲ ಆ್ಯಕ್ಚುಲಿ, ಭಾಳ ಬೇಜಾರಾಯಿತು, ಭಾಳ ದಿವಸ ಆಯಿತು. ನನಗೆ ಗೊತ್ತಿಲ್ಲಾರ ಬಿಟ್ಟಕ್ಕೆ ಹೋಗೋದನ್ನೇ ಆಗಿತ್ತಿಲ್ಲ ರೀ. ಅಂದ್ರೆ ಗೊತ್ತಿದ್ರೇ ವಿಷಯ ಹೋಗಿ ಭೇಟಿಯಾಗಿ ಬರ್ಬೋದು, ಆದರೆ ಬೇಜಾರಾಯಿತು, ಗೊತ್ತಾಗಿಲ್ಲಪ್ಪ ಇಷ್ಟು ದಿವಸ ಅಂತೇಳಿ. ಫೈನಲಿ ಭೇಟಿಯಾಗಿ ಮನೆಗೆ ಹೊಂಟೀವಿ ನೋಡ್ರಿ. ಅಂದರೆ ನಮ್ಮ ಮಾತಂತೂ ಮುಗಿಯಂಗೆ ಇಲ್ಲ. 7 ಗಂಟೆ ಆಗ ಬಂದಿತ್ತು, ಫುಲ್ ಕತ್ಲಿನೂ ಆಗಿತ್ತು. ಅಂದರೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಾಕೆ ಹೋಗಲಿಲ್ಲ ರೀ, ನಡ್ಕೊತನೇ ಹೋದ್ರಾಯ್ತಂತ. ಅಂದ್ರೆ ಈ ಕಡೆ ಆಟೋ ಎಲ್ಲ ಸಿಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಒಂದು 2 ಕಿಲೋಮೀಟ್ರ್ ಆಗುತ್ತೆ, ನಡ್ಕೊತ ಹೊಂಟಿದ್ವಿ ನೋಡ್ರಿ. ಭಯನೂ ಆಗುತ್ತೆ ಕತ್ಲೆ ಆದ ಕೂಡಲೇ. ಮತ್ತು ಮನು ಇದ್ರೆ ಮನು ಕರ್ಯಾಕ ಬರ್ತಿದ್ದ ರೀ. ಮನು ಇವತ್ತು ಸಡನ್ನಾಗಿ ಬೆಂಗ್ಳೂರಿಗೆ ಹೋಗ್ಬಿಟ್ಟ ಅವರ ಸರ್ ಸಂಗಟ. ಹಾಗಾಗಿ ನಾವು ನಡ್ಕೊತ ಬಂದ್ವಿ ನೋಡ್ರಿ. ಟೈಮ್ 7 ಗಂಟೆ ಆಗಿ ಹೋಗಿತ್ತು. ಮತ್ತು ಬಂದ ಕೂಡಲೇ ಒಂದು 5 ನಿಮಿಷ ಕುಂತು ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬೆಳಗ್ಗೆ ಮಾಡಿದ್ದು ಪಾಲಕ್ ಚಪಾತಿ ಇದ್ದು ರೀ, ಹಾಗಾಗಿ ಪಲ್ಯ ಅಷ್ಟೇ ರೆಡಿ ಮಾಡಿದ್ದು. ಅಂದ್ರೆ ಬಂದ ಕೂಡಲೇ ಅಡ್ಗೆ ಮಾಡೋದಂದ್ರೆ ಒಲ್ಲೆ ಅನಿಸ್ತಾ ಇರ್ತೈತಿ, ಆದ್ರೂ ಮಾಡಲೇಬೇಕಲ್ರಿ, ಹೊಟ್ಟೆಗಂತೂ ಊಟ ಬೇಕೇ ಬೇಕು. ಹಾಗಾಗಿ ಅವರಿಕಾಯಿ ಪಲ್ಯ ಈ ಕಡೆ ರೆಡಿ ಮಾಡಿಬಿಟ್ಟು ಈ ಕಡೆ ಅನ್ನಕ್ಕೂ ಇಟ್ಟಿದ್ದೆ. ಅವರಿಕಾಯಿ ಪಲ್ಯ ಮತ್ತು ಅನ್ನ ಅಷ್ಟೇ ಮಾಡಿದ್ದು, ಚಪಾತಿ ಇದ್ದು ಅಂತ ಅನ್ನದ ಜೊತೆ ಹಾಲು ಅಥವಾ ಉಪ್ಪಿನಕಾಯಿ ಹಿಂಡಿ ಏನಾದರೂ ಹಾಕೊಂಡು ತಿಂದ್ರೆ ಆಯ್ತು ಅಂತ ನಾನು ಸಾಂಬಾರು ಮಾಡೋಕೆ ಹೋಗಲಿಲ್ಲ ರೀ. ಬರೀ ಪಲ್ಯ ಅಷ್ಟೇ ರೆಡಿ ಮಾಡಿ ಅವರಿಗೆ ಹಚ್ಕೊಟ್ಟು ನಾನು ಊಟ ಮಾಡಾಕಂತೀನಿ. ಊಟ ಎಲ್ಲ ಮುಗಿಸ್ಬಿಟ್ಟು ಮತ್ತು ಇವ್ರದ್ದು ಡ್ಯೂಟಿ ಸ್ಟಾರ್ಟ್ ಆಗೈತೆ ನೋಡಿರಿ. ಅದನ್ನಂತೂ ಕಮ್ಮಿ ಮಾಡೋ ತನಕ ನನಗೆ ಸಮಾಧಾನ ಇರಲ್ಲ. ಹಂಗಾಗಿ ಅದನ್ನೆಲ್ಲ ಫಸ್ಟಿಗೆ ಊಟ ಮುಗಿಸ್ದ ಕೂಡಲೇ ಕ್ಲೀನ್ ಸ್ಟಾರ್ಟ್ ಮಾಡಿದ್ನಿ. ಕ್ಲೀನ್ ಮಾಡಿಬಿಟ್ಟು ಮಲಾಮೆಲ್ಲ ಹಚ್ಚಿದ್ರೆ ಆಯ್ತು ಅಂತೇಳಿ. ಇವತ್ತು ಬರೋ ಮುಂದಾಗ ಏನೈತಲ್ರಿ, ಒಂದು ಬೇರೆ ಕ್ರೀಮ್ ತಂದಿದ್ದೀನಿ. ಅಂದ್ರೆ ಮೆಡಿಕಲ್ ಸ್ಟೋರಿಗೆ ಹೋಗ್ಬಿಟ್ಟು ಅದನ್ನ ಈ ಥರ ಗಾಯ ಆಗೈತ್ರಿ, ಒಂದು ಬೇರೆದು ಕ್ರೀಮ್ ಇದ್ರೆ ಕೊಡ್ರಿ ಅಂದ್ರೆ, ಅದು ಫಸ್ಟಿಗೆ ನಾನು ಒಂದು ಬೆಟ್ನಾಟ್ ಅಂತ ಒಂದು ಕ್ರೀಮ್ ಬರ್ತಿತ್ತ, ಅದನ್ನೇ ಹಚ್ಚಾಕತ್ತಿದ್ದು. ಅದು ಜಲ್ದಿ ಕಡಿಮೆ ಆಗಲಾಗಿತ್ತು ಮತ್ತು ಅದು ಹಚ್ಚಿದ ಕೂಡಲೇ ಸ್ವಲ್ಪ ನೀರು ಥರ ಬಿಡಾಕತ್ತಿತ್ತು. ಹಾಗಾಗಿ ಬೇರೆದು ಕ್ರೀಮ್ ತಂದು ಹಚ್ಚಿದ್ರೆ ಆಯ್ತು ಅಂತೇಳಿ ಇವತ್ತು ಮೆಡಿಕಲ್ ಸ್ಟೋರ್ ಒಳಗೆ ಕೇಳಿಬಿಟ್ಟು ಕ್ರೀಮ್ ತಂದಿದ್ದೀನಿ. ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಅವರು ಇದೇ ಮಾಡೋರಲ್ಲ, ಹಾಗಾಗಿ ನಾನೇ ಇಲ್ಲೇ ಮಾಡಿಬಿಟ್ರಾಯ್ತು, ಹೋಗಿ ಮತ್ತೆ ಬರೋದು ಯಾಕೆ ಕಷ್ಟ ಅಂತ. ಅದೇನು ಹಾಸ್ಪಿಟ್ಲ್ ಒಳಗೆ ಹಚ್ತಾರಲ್ರಿ, ಇದು ಎಲ್ಲ ಒರೆಸ್ಬಿಟ್ಟು ಕ್ರೀಮ, ಅದನ್ನೇ ಕ್ರೀಮ ಮೆಡಿಕಲ್ ಸ್ಟೋರ್ ಒಳಗೆ ನಾನು ಕೇಳಿಬಿಟ್ಟು ತಂದಿದ್ನಿ. ಅಂದ್ರೆ ಜಲ್ದಿ ಕಡಿಮೆ ಆಗುತ್ತಂತ ಹೇಳಾಕತ್ತಿದ್ರು. ಒಂದು 2-3 ದಿವಸ ಒಳಗಡೆ ಇದನ್ನ ಕ್ರೀಮ್ ಹಚ್ಬಿಟ್ರೆ, ಅಂದ್ರೆ ಮಲಾಮ್ ಇರುತ್ತಲ್ರಿ, ಅದನ್ನ ಹಚ್ಬಿಟ್ರೆ ಕಮ್ಮಿ ಆಗುತ್ತೆ, ಟ್ರೈ ಮಾಡಿರಿ ಅಂತ ಅವರು ಕೊಟ್ಟರು. ಕೇಳಿದ ಕೂಡಲೇ ರೀ ಅದನ್ನೇ ಫಸ್ಟಿಗೆ ಡೆಟಾಲೆಲ್ಲ ಹಚ್ಬಿಟ್ಟು ಅದು ಕ್ರೀಮ್ ಹಚ್ಚಾಕಂತೀನಿ ನೋಡ್ರಿ. ಇದು ಉರ್ಯಾಕತೈತಿ ಬ್ಯಾಡ ಅಂತ ಅನ್ನಕತ್ತಿದ್ರು, ಮತ್ತು ಬೈಯಾಕನು ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಉರಿದ್ರೂ ಅದು ಸ್ವಲ್ಪ ಹೊತ್ತು ಇರುತ್ತೆ ರೀ, ಆಮೇಲೆ ಕಡಿಮೆ ಆಗುತ್ತೆ. ಹಿಂಗೆ ಮಾಡಿದ ಕೂಡಲೇ ಸಣ್ಣ ಹುಡುಗರಿಗಾದ್ರೆ ಸ್ವಲ್ಪ ಬೈದು ಬೆದರಿಸಿ ಹಚ್ಬೋದು, ಇವರು ದೊಡ್ಡೋರಿಗೆ ಏನು ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಏನೋ ಅಂತಾರಲ್ಲ, ಸಣ್ಣ ಹುಡುಗರ ಥರ ಮಾಡ್ತಾ ಇರ್ತಾರೆ, ಸಿಟ್ಟು ಬರ್ತಾ ಇರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಅಂದ್ರೆ ಅದು ನೋವು ಆದವ್ರಿಗೆ ಗೊತ್ತಿರುತ್ತಲ್ಲ, ಸಹಿಸ್ಕೋಬೇಕಾಗುತ್ತೆ, ಹಾಗಾಗಿ ಸಿಟ್ಟು ಬರ್ತಾ ಇರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಎಲ್ಲ ಅವರಿಗೆ ಒರೆಸಿ ಕ್ರೀಮೆಲ್ಲ ಹಚ್ಬಿಟ್ಟು ಇದೇ ಕೆಲಸ ಆಗ್ಬಿಡುತ್ತೆ ರೀ. 2-3 ಟೈಮ್ ಟ್ಯಾಬ್ಲೆಟ್ ಕೊಡು, ಅವ್ರನ್ನೆಲ್ಲ ಅದನ್ನ ಒರೆಸೋದು, ಕ್ರೀಮ್ ಹಚ್ಚೋದು, ಮತ್ತು ಮನೆ ಕೆಲಸ ಮಾಡೋದು, ಹೀಗಾಗಿ ಟೆನ್ಷನ್ನು ಆಗ್ತಾ ಇರ್ತೈತಿ. ಹೊರಗಡೆ ಹೋಗಿ ಬಂದ ತಕ್ಷಣ ಅಂತೂ ಅಡುಗೆ ಮಾಡೋಕೆ ಮನ್ಸ ಬರಲ್ಲ ರೀ. ಆ್ಯಕ್ಚುಲಿ ಮನು ಇಡ್ಲಿ ಕೇಳಿದ್ದಾರೆ ಬೆಳಗ್ಗೆನೆ. ನಾಳೆ ಸಂಡೇ ಐತ್ರಿ ಮಮ್ಮಿ, ಇಡ್ಲಿ ವಡ ಮಾಡ್ರಿ ಅಂತ ಅಂದ್ಕೂಡಲೇ ನಾನು ಅದು ಹೊರಗಡೆ ಹೋಗೋಕ್ಕಿಂತ ಮುಂಚೆನೇ ರೀ ಉದ್ದಿನ ಬೇಳೆ ಮತ್ತು ಅಕ್ಕಿ ರವಾನ ನೆನೆಸ್ಬಿಟ್ಟು ಹೋಗಿದ್ದೆ ರೀ. ಬಂದ ಕೂಡಲೇ ರುಬ್ಬಿ ಮಿಕ್ಸ್ ಮಾಡೋಕೆ ಬರುತ್ತಂತ. ಅಂದ್ರೆ ನಾವು ಹೆಂಗೆ ಗೊತ್ತಂದ್ರೆ ಹೊರಗಡೆ ಹೋದ ತಕ್ಷಣ ಮನೆಗೆ ಯಾವಾಗ ಬರ್ತೀವಂತ ಗೊತ್ತಾಗಂಗಿಲ್ಲ, ಅಂದ್ರೆ ಲೇಟ್ ಆಗ್ಬಿಡುತ್ತೆ. ಅಲ್ಲಿ ಇಲ್ಲಿ ಸ್ವಲ್ಪ ಅಂದ್ರೆ ಯಾವಾಗಾರ ಒಂದು ಸಲ ಹೋಗೋದು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ನಾನು ಬೆಳಗ್ಗೆನೇ ಉದ್ದಿನ ಬೇಳೆ ಮತ್ತು ಅಕ್ಕಿ ರವಾನ ನೆನೆಸ್ಬಿಟ್ಟು ಹೋಗಿದ್ದೆ. ಬಂದ ಕೂಡಲೇ ರುಬ್ಬಿ ಮಿಕ್ಸ್ ಮಾಡಿ ಇಡಾಕ ಆಗುತ್ತಂತೇಳಿ ಈಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನು ಈ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಇಡ್ಲಿ ರವೆ ಮತ್ತು ಉದ್ದಿನ ಬೇಳೆ ಎಲ್ಲ ರುಬ್ಬಿ ಮಿಕ್ಸ್ ಮಾಡಿ ಇಟ್ಟರೆ ಆಯಿತು. ಅಂದರೆ ನಾನು ನಾಳೆ ವಡ ಮಾಡೋದೈತಂದ್ರೆ ಇವತ್ತನ ಉದ್ದಿನ ಬೇಳೆ ರುಬ್ಬಿ ಇಟ್ಬಿಟ್ಟಿರ್ತೀನಿ ರೀ. ಬೆಳಗ್ಗೆ ವಡ ಮಾಡೋಕೆ ಈಸಿ ಆಗುತ್ತೆ. ಆಲ್ರೆಡಿ ನಾನು ವಡ ಹಿಟ್ಟಾಗಲಿ ಇಡ್ಲಿ ಹಿಟ್ಟು ಹೆಂಗೆ ರೆಡಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ರವೆ ಇಡ್ಲಿ ರೀ. ಅಂದರೆ ನಾನೇ ಅದು ಅಕ್ಕಿನ ತೊಳೆದು ಅಕ್ಕಿ ರವಾನ ಮಾಡಿಸ್ಕೊಂಬಂದಿರ್ತೀನಿ, ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ರೀ. ಈಗ ಅದನ್ನೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಗ್ಯಾಸ್ ಕಟ್ಟಿ ಅಷ್ಟೇ ಕ್ಲೀನ್ ಮಾಡಿಬಿಟ್ರೆ ಇವತ್ತಿನ ಕೆಲಸ ಆಯ್ತು ನೋಡಿರಿ. ಇನ್ನೂ ಸ್ವಲ್ಪ ಬಾಂಡೆ ಅದಾವು, ಬಾಂಡೆ ತನು ತೊಳಿತ್ನಂತ ಹೇಳಾರು. ನನಗೂ ಬೇಸರ ಅಂತ ಅನ್ಸಾಕತ್ತಿತ್ತು. ಅಂದ್ರೆ ಕಾಲು ನೋವು ಬಂದ್ಬಿಡ್ತಾವೆ ರೀ. ಬೇಸರ ಅನ್ನೋಕ್ಕಿಂತ ಜಾಸ್ತಿ ಹೊತ್ತು ನಿಂತ್ಬಿಟ್ರೆ ಇಂತಲ ಮಂಡಿ ನೋವು ಬರಕ್ಕೆ ಸ್ಟಾರ್ಟ್ ಆಗ್ತಾವೆ. ಇತ್ತೀಚೆಗಂತೂ ಹೆಣ್ಮಕ್ಳಿಗೆ ಬರೀ ನಿಂತು ಕೆಲಸ ಮಾಡೋದ್ರಿಂದನೇ ಮಂಡಿ ನೋವು ಜಾಸ್ತಿ ಬರೋದು. ಅದ್ರಾಗ ಸ್ವಲ್ಪ ದಪ್ಪ ಇದ್ಬಿಟ್ರಂತೂ ಜಾಸ್ತಿ ಮಂಡಿ ನೋವು ಜಲ್ದಿನೇ ಬಂದ್ಬಿಡ್ತಾವೆ. ಹಂಗಾಗಿ ಈಗೆಲ್ಲ ರುಬ್ಬಿ ಇನ್ನು ಒರೆಸ್ಬಿಟ್ಟಿಂದ ಮನ್ಕೋದು ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ.